ನಮಸ್ಕಾರ, republic Kannada ದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಇವತ್ತಿನ ಕಾರ್ಯಕ್ರಮ ಬಹಳ ವಿಶೇಷ, ಯಾಕಂತಂದ್ರೆ ನಮ್ಮ ಜೊತೆಯಲ್ಲಿರೋ ವ್ಯಕ್ತಿ ಕೂಡ ಬಹಳ ವಿಶೇಷ, ಅವ್ರ ಜೀವನದಲ್ಲಿ ಆಗ್ತಿರೋದು ಕೂಡ ವಿಶೇಷವೇ. ನಾನು ಜಾಸ್ತಿ ಬಿಲ್ಡಪ್ ಕೊಡ್ಲಿಕ್ಕೆ ಹೋಗಲ್ಲ, ನೇರವಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಿದ್ದೀನಿ. ನಮಸ್ಕಾರ ಭಾವನಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Smita, thank you thank you thank you. ನಿಮಗೂ
ಕಂಗ್ರ್ಯಾಚುಲೇಷನ್ಸ್. Thanks actually ನಾನು ಹೇಳಬೇಕು, ಯಾಕೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಬಟ್ ಈಗ ಆಲ್ರೆಡಿ ವೀಕ್ಷಕರಿಗೆಲ್ಲ ಗೊತ್ತಿದೆ, ಭಾವನಾ ಅವರು ಕೆಲವೇ ತಿಂಗಳಲ್ಲಿ ತಾಯಿ ಆಗ್ತಿದ್ದಾರೆ ಅವಳಿ ಮಕ್ಕಳಿಗೆ. ಹಾಗಾಗಿ republic Kannada ದ ಪರವಾಗಿ ಒಂದು ಪುಟ್ಟ ಕಾಣಿಕೆ ನಿಮಗೆ.
how sweet, <laughs> so sweet.
ನೀವು ಕುತ್ಕೊಳ್ಳಿ, ನಾನು ಕೊಡ್ತೀನಿ.
ಎಲ್ಲರಿಗೂ thanks ಹೇಳ್ಬಿಡಿ ಹಾಗಾದ್ರೆ. Thank you so much, that's so beautiful, thank you.
ತುಂಬ ಜನ ಈಗ ಆಲ್ರೆಡಿ ಮೀಡಿಯಾದವರು, ಸೋಷಿಯಲ್ ಮೀಡಿಯಾದವರು, ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ಪ್ರಶ್ನೆ ಕೇಳಿ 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 ನಿಮಗೆ ಬಹುಶಃ.
ಆ ಫ್ರೆಂಡ್ಸ್ ಫ್ಯಾಮಿಲಿ ಯಾರು ಪ್ರಶ್ನೆ ಕೇಳಿಲ್ಲ.
<laughs> ಸೊ ನಾನು ಪ್ರಶ್ನೆ ಕೇಳೋದ್ಕಿಂತ ಮುಂಚೆ how are you, ಹೇಗಿದ್ದೀರಿ?
I am ಫೈನ್, ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಆರೋಗ್ಯವಾಗಿದ್ದೀವಿ ನಾವು ಮೂರು ಜನನು.
Very nice. ಹಾಂ, Okay Bhavana ಅವರೇ, ರೊಟೀನ್ ಪ್ರಶ್ನೆಗಳಿಗಿಂತ ನನಗೆ ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಕೇಳಲೇಬೇಕು ಅಂತಿತ್ತು ನಿಮ್ಮ ಈ ಸಮಾಚಾರ ನನಗೆ ಗೊತ್ತಾದಾಗ.
It's a good feeling.
ತಾಯ್ತನ ಅನ್ನೋದು ಅಥವಾ ರೀಪ್ರೊಡಕ್ಷನ್ ಅನ್ನೋದು, ಮದರ್ಹುಡ್ ಅನ್ನೋದು ಪ್ರತಿಯೊಬ್ಬ ಮಹಿಳೆಗೂ ಕೂಡ it's a right, ಆಕೆಗಿರೋ ಹಕ್ಕು. ಆದರೆ ಫಾರ್ಚುನೇಟ್ಲಿ ಅನ್ಫಾರ್ಚುನೇಟ್ಲಿ ಹೇಗಾಗ್ಬಿಟ್ಟಿದೆ, ಒಬ್ಬ ಪಾರ್ಟ್ನರ್ ಇಲ್ಲ ಅಂತಂದ್ರೆ ಅದು ಇಲ್ಲೀಗಲ್ ಅನ್ನೋ ರೀತಿಯಲ್ಲೇ ಮನಸ್ಥಿತಿ ಈಗಲೂ ಕೂಡ ಅನೇಕರಿಗೆ ಗೊತ್ತಿಲ್ಲ. ತಾಯಿ ಆಗ್ಬೇಕು ಅಂತ ಒಬ್ಬ ಒಬ್ಬ ಹೆಣ್ಮಗಳು ಮನಸ್ಸು ಮಾಡಿದ್ರೆ ಪಾರ್ಟ್ನರ್ ಇಲ್ಲದೆ ಆಗಬಹುದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, it's legal also ಅಂತ.
ಹೌದು,
ಸೊ ಅದರಿಂದನೇ ಪ್ರಾರಂಭ ಮಾಡೋಣ ಮಾತುಕತೆ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಮಾಡಬಹುದು. ಅಂದರೆ ಪಾರ್ಟ್ನರ್ ಇಲ್ದೇನೆ ಇಲ್ಲೀಗಲ್ ಲೀಗಲ್ ಅನ್ನೋಕ್ಕಿಂತ ಹೆಚ್ಚಾಗಿ ಎಷ್ಟೋ ಸಮಯದಲ್ಲಿ ಪಾರ್ಟ್ನರ್ ಇದ್ದರೂ ಸಹ ಅಲ್ಲಿ ವೈಫಲ್ಯ ಇದೆ, ಅವರಿಗೆ ದಾಂಪತ್ಯ ಜೀವನದಲ್ಲಿದ್ದರೂ ಸಹ ಅವ್ರ ಮಗುವನ್ನು ಪಡ್ಕೊಳಕ್ಕಾಗ್ತಿಲ್ಲ. ಆ ಥರ ಎಲ್ಲ ಸಂಗತಿಗಳಿರ್ಬೇಕಾದ್ರೂ this becomes ನಮಗೆ ಸೇವಿಂಗ್ ಹ್ಯಾಂಡ್ ಅಥವಾ ಹೆಲ್ಪಿಂಗ್ ಹ್ಯಾಂಡ್ ಅಂತ ಹೇಳ್ಬಹುದು. ಅದಕ್ಕೊಂದು ತಂತ್ರಜ್ಞಾನ ಮತ್ತು ವೈಜ್ಞ ವಿಜ್ಞಾನಕ್ಕೆ, ಇವತ್ತಿನ ವಿಜ್ಞಾನಕ್ಕೆ ಮತ್ತು ನಮ್ಮಲ್ಲಿರುವಂತಹ ಇವಾಗ medical has gone really high. India ನಾವೆಲ್ಲೂ ಹಿಂದುಳಿದಿಲ್ಲ, ಸ್ಪೆಷಲಿ ವೈದ್ಯಕೀಯ ಕ್ಷೇತ್ರದಲ್ಲಂತೂ ಹಿಂದುಳಿದಿಲ್ಲ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು.
ನಿಜ. ಹ್ಮ್ ಸಂಗಾತಿ ಅನ್ನೋದು, ಕಂಪ್ಯಾನಿಯನ್ ಅನ್ನೋದು ಅನಿವಾರ್ಯ ಅನ್ನೋ ರೀತಿಯಲ್ಲಿ ಈಗಲೂ ಕೂಡ ನಾವೆಷ್ಟೇ ಮಾಡರ್ನೈಸ್ ಅಂದ್ರೂ ಕೂಡ, ಅಥವಾ ಹೇಗೆ ಹೇಳ್ತೀರಿ, ನಾವು ರೆಡಿ ಇದ್ದೀವಿ.
ಕಂಪ್ಯಾನಿಯನ್ಶಿಪ್ ಕಂಪ್ಯಾನಿಯನ್ಶಿಪ್ is not ಅನಿವಾರ್ಯ.
ಹ್ಮ್
ಯಾಕಂದರೆ ಅದು ತುಂಬ ಮದುವೆ ಆಗಿದ್ದೀವಿ ಅಂದರೂ it's not necessary that you know you are a compa you have found a companion ಅಂತ ಆಗಲ್ಲ.
ಹ್ಮ್
But companionship is, I think it's by choice.
ಹ್ಮ್
ಮದುವೆ can be ಅನಿವ ಅನಿವಾರ್ಯ, ಯಾಕಂದರೆ ಅದು ನಮ್ಮ ಸಮಾಜದ ಚೌಕಟ್ಟಿನಲ್ಲಿ ಅದಕ್ಕೆ ಒಂದು ಹೆಚ್ಚಿನದಂಥ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ ಮತ್ತು ಅದಕ್ಕೊಂದು ಶಿಸ್ತನ್ನು, ಅದಕ್ಕೊಂದು ಪ್ಯಾರಾಮೀಟರ್ ಹಾಕಿದ್ದೀವಿ.
ಓಕೆ ಹ್ಮ್
ಈ ಚೌಕಟ್ಟಲ್ಲಿ ಇರಬೇಕಾದ್ರೆ ಇಂತಿಂಥ ನಿರ್ಬಂಧನೆಗಳಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಒಳಪಡಬೇಕು ಅಂತ ಹೇಳಿ ಅದು ಒಂದು ಸ್ವಲ್ಪ ಅನಿವಾರ್ಯ ಅಂತ ಅನ್ನಿಸ್ಬಹುದು.
ಓಕೆ.
ಸುಮಾರು ಹೆಣ್ಮಕ್ಳಿಗೆ ನೀವು ನಿಮ್ಮ ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ ಕೂಡ ಬರ್ಕೊಂಡಿದ್ರಿ, ಒಬ್ಬೇ ಒಬ್ಬರಿಗೆ ನನ್ನ ಈ ಜರ್ನಿಯಿಂದ ಇನ್ಸ್ಪಿರೇಷನ್ ಸಿಗುತ್ತೆ, ಈ ಹೆಜ್ಜೆ ಅವರು ಇಡ್ಲಿಕ್ಕೆ ಮುಂದಾಗ್ತಾರೆ ಅಂದ್ರೆ ಅಷ್ಟೇ ಖುಷಿ ಅಂತ ಹೇಳಿ. ಅನೇಕರಿಗೆ ಗೊತ್ತೇ ಇಲ್ಲ ಹೆಂಗಿದು, ನಾವು ಹೆಂಗ್ ಅಪ್ರೋಚ್ ಮಾಡಬೇಕು, ಸಾಧ್ಯನಾ ಒಬ್ಬ ಹೆಣ್ಣು ಮಗಳಾಗಿ ಸಿಂಗಲ್ ಪೇರೆಂಟ್ ಆಗ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ ಗೊತ್ತೇ ಇಲ್ಲ.
ಎಕ್ಸಾಕ್ಟ್ಲಿ,
ಸೊ ನಿಮ್ಮ ಜರ್ನಿ ಹೆಂಗ್ ಸ್ಟಾರ್ಟ್ ಆಯ್ತು, ಅದನ್ನ ಹೇಳೋ ಮೂಲಕ ಎಜುಕೇಟ್ ಮಾಡ್ಬೋದಾ?
ನಿಜವಾಗ್ಲೂ ಆ ಥರ ನನಗೂ ಗೊತ್ತಿರಲಿಲ್ಲ. I I only knew there is an option, ಈ ಥರದ ಒಂದು ಪ್ರಕ್ರಿಯೆ ಇದೆ ಅನ್ನುವಂಥದ್ದು ಗೊತ್ತಿದೆ. ಆಮೇಲೆ ಈಗಾಗಲೇ we are already talking about freezing the egg ಅನ್ನೋವಂಥದ್ದು ಈಗ ನಾವಾಗಲೇ ಅರ್ಲಿ ಟೂ ತೌಸಂಡಿಂದ ನಾವು ಕೇಳ್ಪಟ್ಟಿದ್ದೀವಿ.
ಹೌದು.
And surrogacy was too rampant ಆಗಿ ಬೇಗ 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 ಹರಡೋಕ್ಕೆ ಶುರುವಾಯಿತು. ಸ್ಪೆಷಲಿ ನಾನು ಬಾಂಬೆಲಿ ಇದ್ದಿದ್ದರಿಂದ Poona was a major hub for surrogacy.
hmm
ಹಾಗಾಗಿ ಅಲ್ಲಿ ತುಂಬ ನಮಗೆ ಕೇಳೋಕ್ಕೆ ಸಾಕಷ್ಟು ವಿಚಾರಗಳು ಬರ್ತಾ ಇತ್ತು. ಬಟ್ I V ಎಫ್ಗೆ ಆಗ ಒಂದು ಸ್ವಲ್ಪ ವರ್ಷಗಳ ಹಿಂದೆ ಕಂಪಲ್ಸರಿ ಮ್ಯಾರಿಟಲ್ ಸ್ಟೇಟಸ್ ಇರಬೇಕು ಅನ್ನೋವಂಥದ್ದನ್ನು ನಮಗೆ ನನಗೆ ಕಾನೂನಲ್ಲಿ ಹಾಗಿತ್ತೋ ಅಥವಾ ಡಾಕ್ಟರ್ ಹಾಗೆ ಹೇಳಿದ್ದೋ ನಂಗೆ ಗೊತ್ತಿಲ್ಲ. ಬಟ್ ನಾನು ಒಂದು ನಾಲ್ಕು ವರ್ಷದ ಹಿಂದೆನೇ ನಾನು ಆಗಲೇ ನನ್ನ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡೋಕ್ಕಂತ ಹೋದಾಗ, ಫೋನ್ ಮಾಡಿದಾಗ ಅವ್ರು ಮೊದಲನೇ ಪ್ರಶ್ನೆ ಕೇಳ್ತಾ ಇದ್ದಿದ್ದೇನೆ, ಮದುವೆ ಆಗಿದೆಯಾ ಅಂತ ಕೇಳ್ತಾ ಇದ್ರು.
ಹ್ಮ್
ಏಜ್ ಕೇಳ್ತಾರೆ ಮೊದಲಿಗೆ. ಆಮೇಲೆ when when you already tell them I'm already late thirties ಅಥವಾ ಅಂತೆಲ್ಲ ಹೇಳಿದ್ರೆ, then the the immediate question ಮತ್ತು ನೆಕ್ಸ್ಟ್ ಅದರ ಮುಂದಿನ ಪ್ರಶ್ನೆನೇ ಏನಿರುತ್ತೆ ಅಂದರೆ ಮದುವೆ ಆಗಿದೆಯಾ ಅಂತ. ಇಲ್ಲ, ನನ್ನ ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಎಷ್ಟೋ ಜನ ಇಟ್ಟೇ ಬಿಟ್ರು, ಫೋನ್ ಇಟ್ಬಿಟ್ರು.
ಓಕೆ.
ಅಂದರೆ ಆವಾಗ ಅದು ಓಪನ್ ಇರಲಿಲ್ಲ ಅಂತ ಕಾಣಿಸುತ್ತೆ ಕಾನೂನಲ್ಲಿ. ಹಾಗಾಗಿ they were also very strict about it. Maybe ಅವ್ರಿಗೆ ಅಷ್ಟೊಂದು ಸ್ಟ್ರಿಂಜೆಂಟ್ ಇದು ಫಾರ್ಮಲಿ they undergo, ಪ್ರತಿಯೊಬ್ಬರು ಡಾಕ್ಟರ್ನು they have to follow certain rules and ನಮ್ಮ ಕಾನೂನಲ್ಲಿ ಏನೇನು ಬರುತ್ತೆ, ಅವ್ರಿಗೆ ಏನೇನು ಒಳಪಡುತ್ತೆ, they have to undergo, I think.
ಹ್ಮ್ ಹ್ಮ್
ಹಾಗಾಗಿ ಆಮೇಲೆ ಇನ್ನೊಂದು ನಂಗೆ ಏನಾಯ್ತಂದರೆ, ಹೋಗಿ ಒಂದಿಬ್ರನ್ನ ಕನ್ಸಲ್ಟ್ ಮಾಡಿದಾಗ್ಲೂ ಕೆಲವರು I V F ಮಾಡೋಣ, it's already very late, you have to hurry up hurry up ಅಂತ ಹೇಳಿ. ಅಂದರೆ ಮಾನಸಿಕವಾದಂತಹ ಸಿದ್ಧತೆಗಳನ್ನ ನಮಗೆ ಕೊಡೋದ್ರಲ್ಲಿ ಅವ್ರು ಸ್ವಲ್ಪ ವಿಫಲರಾದರು ಅಂತ ನಾನು ಹೇಳ್ಬಹುದು. ಅಂದರೆ they they did not suggest me anything, ಏನು ಮಾಡಬಹುದು ಈಗ, ಈಗೇನು ಮಾಡಬಹುದು, what can be the next step, ಒಂದು ಸ್ವಲ್ಪ ಹೇಳಿ ಒಂಚೂರು ತಿಳುವಳಿಕೆ ಕೊಟ್ಟಿದ್ದೀರ probably it could have been much earlier.
ಹ್ಮ್ ಹ್ಮ್ ಹ್ಮ್
ಒಂದು ನಾಲ್ಕು ವರ್ಷದ ಮುಂಚೆ ಆಗ್ತಿತ್ತು ಅಂತ ಕಾಣಿಸುತ್ತೆ. ಅದು ಏನಾಗಿತ್ತು ಅಂದರೆ, ಹೆಂಗಂದ್ರೂ ಲಾಕ್ಡೌನ್ ಇತ್ತು, ಆಮೇಲೆ ನಿಮ್ಗೆ ನಮ್ಗೆ ಗೊತ್ತಿಲ್ಲ, ಕೆಲಸನೂ ಇಲ್ಲ, you don't know for how long. So mind was also prepared, physically we are not doing much.
ಹ್ಮ್ ಹ್ಮ್
ಎಲ್ಲದಕ್ಕೂ ನನಗೆ ಅಲ್ಲಿ ಅವಕಾಶ ಇತ್ತು ಅಂತ I thought that is a right time ಅಂತ I had approach. But ಆಗ ನಂಗೆ ಯಾರೂ ಸರಿಯಾಗಿ ಸಜೆಸ್ಟ್ ಮಾಡಲಿಲ್ಲ, ಸಲಹೆ ಕೊಡಲಿಲ್ಲ. And moreover they did not give me time.
Hmm hmm
I think ಯಾರೇ ಹೋದ್ರೂ ಒಂದು ಪೇಷಂಟಾಗಿ ನಾವು ಹೋಗ್ತೀವಂದರೆ ಡಾಕ್ಟರ್ ಹತ್ರ, ಮೊಟ್ಟ ಮೊದಲಿಗೆ ನಮ್ಗೆ ಬೇಕಾಗೋದು ಅವರಲ್ಲಿ ನಮ್ಗೆ ಭರವಸೆ ಬರಬೇಕಂತ ಹೇಳಿದ್ರೆ they have to give us some time.
ಯಾಕಂದರೆ ಅವರೇ ನನಗೆ ಆ ಕ್ಷಣದಲ್ಲಿ, ಆ ಸಮಯದಲ್ಲಿ they become everything for you. ಆ doctor is not just a doctor.
ನಿಜ ನಿಜ.
ಆಪದ್ ಬಾಂಧವಗಿಂತ ಬಾಂಧವನೇ ಬಾಂಧವ್ಯನೇ ಬೆಳ್ಕೊಂಡು ಬಿಡತ್ತೆ. You will never forget. ನಿಮ್ಮ ನೀವು ಹೇಳಿದ್ರಲ್ಲ ನಿಮ್ಮ ಗೈನಿಕ್ ಯಾರು ಅಂತ ಹೇಳಿದ್ರೆ ಅದು ಲೈಫ್ ಟೈಮ್.
ಹೌದು,
ನಿಮ್ಮ ಮಗ ದೊಡ್ಡವನಾದರೂ ಸಹ ಅವರ ಹೆಸರು ಅದಕ್ಕೆ ಅಟ್ಯಾಚ್ ಇರುತ್ತೆ ಮಗು ಜೊತೆಯಲ್ಲಿ.
ನಿಜ ನಿಜ.
ಸೊ ಹಾಗಾಗಿ it is not just profession ಅಥವಾ ನಮ್ಮ ಪ್ರೊಫೆಷನ್ನ ಒಂದು ಪ್ರೊಫೆಷ್ನಲಿ ಒಂದು ಇದಿರಲ್ಲ ಅಲ್ಲಿ, it grow it grows beyond.
ಹ್ಮ್ ಹ್ಮ್
ಅಲ್ಲಿ ನಾನು ಅಪ್ಪನ್ನೂ ನೋಡಬೇಕಾಗತ್ತೆ, ಅಮ್ಮನ್ನೂ ಅಲ್ಲಿ ನೋಡಬೇಕಾಗತ್ತೆ, ಒಬ್ಬ ವೈದ್ಯರಲ್ಲಿ ತಂದೆ ತಾಯಿಯಾಗಿ, ಅಣ್ಣ ತಂಗಿಯಾಗಿ ಎಲ್ಲರ ಎಲ್ಲರನ್ನೂ ನಾನು ಅಲ್ಲಿ ನೋಡಬೇಕಾಗತ್ತೆ. Because we as a patient we go with so many things.
ಹೌದು,
ಆಮೇಲೆ ಎಷ್ಟು ಅನ್ಫಾರ್ಚುನೇಟ್ ಅಂದರೆ ನಮ್ಮ ದೇಹದೊಳಗೆ ನಮಗೇನಾಗ್ತದೆ ಅಂತ ನಮಗೆ ಗೊತ್ತಿರಲ್ಲ, ಯಾರೋ ಹೇ ನೋಡಿ ಹೇಳಬೇಕಲ್ವಾ.
ನಿಜ.
ಆ್ಯಂಡ್ ಈ ಥರದ್ದೆಲ್ಲ ಇರೋದ್ರಿಂದ it took me some time. ಒಂದು I wasted around four times four years ಅಂತ ಹೇಳ್ಬಹುದು.
ಓಕೆ, ನನ್ನ ಕಂಪ್ಯಾನಿಯನ್ ಬಗ್ಗೆ ಕೇಳ್ತಿದ್ದೆ. ಯಾಕೆ ಆ ಪ್ರಶ್ನೆ ಬಂತು ಅಂದರೆ, ಈಗಲೂ ಕೂಡ ಒಂದು ಮಗು ಅಂದರೆ ತಂದೆ ತಾಯಿ ಇಬ್ಬರೂ ಮುಖ್ಯ ಅನ್ನೋದು ಅದು ತಪ್ಪು ಕೂಡ ಅಲ್ಲ, ಯಾಕಂದ್ರೆ ಒಂದು ಬ್ಯಾಲೆನ್ಸ್.
ತಂದೆ ತಾಯಿ ಮುಖ್ಯ ಖಂಡಿತವಾಗ್ಲೂ ಒಂದು ಮಗು ಬೆಳಿಬೇಕಾದ್ರೆ.
ಹೌದು, ಹಂಗಿರ್ಬೇಕಾದ್ರೆ ನಿಮಗೆ ವೈದ್ಯರು ಕೂಡ ರಿಜೆಕ್ಟ್ ಮಾಡಿದ್ರು ಅಂತ ಹೇಳ್ತಾ ಇದ್ರಿ, ಎಷ್ಟೋ ಜನ ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕೆ. ಈಗ ಒಂದು ಹೆಣ್ಮಗಳು ಭಾವನಾ ಥರದವರೇ ಯಾರೋ ಒಬ್ರು, ಆಯ್ತು ನನಗೂ ಒಂದು ಮಗು ಬೇಕು, ನನಗೆ ಪಾರ್ಟ್ನರ್ ಅಂತಿಲ್ಲ, ಬಟ್ ಸ್ಟಿಲ್ ನನಗೊಂದು ಮಗು ಬೇಕು ಅನ್ನೋರ್ಗೆ is it easy Bhavana ಅವರೇ, ನಿಮ್ಮ ಎಕ್ಸ್ಪೀರಿಯನ್ಸ್ನಲ್ಲಿ?
Yes, now it has become easy.
Hmm
Now it has become easy. ಈ ಮುಂಚೆ ದಾಂಪತ್ಯ ಜೀವನದಲ್ಲಿ ಇರಲೇಬೇಕು ಅಂತ ಇತ್ತು. ಅದನ್ನು ನಮಗೆ ಇವಾಗ ಕಾನೂನು ನಮಗೆ ಆ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಕೊಟ್ಟಿದೆ. ನಮ್ಮಲ್ಲಿ ಹೆಣ್ಣು, ನಮ್ಮ ದೇಶದ ಒಂದು ಹೆಣ್ಣಿನಲ್ಲಿ ನಾವು ಭರವಸೆ ಇಡಬೇಕು ಅನ್ನೋದನ್ನು ಎತ್ತಿ ಹಿಡ್ದಿದೆ ಇದರ ಇದ್ರ ಮೂಲಕ ಅಂತ ಹೇಳ್ಬಹುದು. ಸೊ ನಾವು we don't have to have a also we don't have to have a representative also.
ಹ್ಮ್.
ಅಂದರೆ ಒಂದು ಮೇಲ್ ರೆಪ್ರೆಸೆಂಟೇಟಿವ್ ಇನ್ ಎನಿ.